ಇಂಪಾರ್ಟೆಂಟ್ ಐತೆ ಅದಕ್ಕೆ. ಚೂರು ಹಿಂದೆ ಹೋಗ್ರಮ್ಮ, ಹೋಗ್ರಮ್ಮ, ಹತ್ರ ಹೋಗಿ. Madam side.
ಯಾರು ವಾರ್ಡನ್ ಇಲ್ಲಿ? ವಾರ್ಡನ್ ಇಲ್ವ ಇಲ್ಲಿ?
ಬರ್ರಿ ಬರ್ರಿ, ಹಿಂದೆ ಬರ್ರಿ.
ಕೊಡ್ರಿ ಸಾಹೇಬ್ರಿಗೆ ಕೊಡಿ.
ಸೈಡಿಗೆ ಬರ್ರ ಹುಡುಗರು ಅಪ್ಪಿ. ಹಾಂ, ಕೊಡ ಕೊಡ.
ಹಾಂ, ಬಂದು ಮಾಧವಪ್ಪ ಸರ್ ಕಾಣ್ತಾರೆ.
ಓಕೆ ಅಣ್ಣ, ಅಣ್ಣ ಹಂಗೆ ಹಿಂದೆ ಇರೋಣ, ಫುಲ್ ಎಲ್ಲ ಹಿಂದೆ ಇರೋಣ ಅಣ್ಣ. ಸೈಡ್ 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 ಅಣ್ಣ, ಒಂಚೂರು ಹಿಂದೆ ಇರೋಣ. ನಾವೆಲ್ಲ ವೈಡಲ್ಲಿದೆ ಅಣ್ಣ, ಒಂಚೂರು ಹಿಂದೆ ಏನಿ, ಹಿಂದೆ ಇರಿ, ಹಿಂದೆ ಇರಿ.
ವಾರ್ಡನ್ ಇಲ್ಲ ನೀನು? ಎಕ್ಸ್ಪ್ಲೇನ್ ಮಾಡು ಎಕ್ಸ್ಪ್ಲೇನ್ ಮಾಡು ಮಕ್ಕಳು. ಅವ್ರ ಪ್ರಿನ್ಸಿಪಾಲ್, ಇವ್ರು ವಾರ್ಡನ್ನು, ರೆಡ್ಡಿ ಜಾಯಿಂಟ್ ಡೈರೆಕ್ಟರ್. ಹೇಳಮ್ಮ, ಎಷ್ಟು ಜನ
ಜನ ಇದ್ದಾರೆ ಇಲ್ಲಿ ಮಕ್ಕಳು?
ಎಷ್ಟು?
ಇನ್ನೂರ ಹನ್ನೆರಡು. ಹಾ,
ಸ್ಯಾಂಕ್ಷನ್ ಟೂ ಫಿಫ್ಟಿ ಇರೋದು.
ಹಾಂ, ಅಡ್ಮಿಷನ್ ಪ್ರೋಸೆಸ್ ನಡೀತಾ ಇದೆ.
ಆರು ಆರರಿಂದ ಹತ್ತರವರೆಗೆ ಎಲ್ಲ ಒಟ್ಟು ಸೇರಿ ಎಲ್ಲ ಕ್ಲಾಸ್ಗಳು ಸೇರಿ ಇನ್ನೂರ ಹನ್ನೆರಡು ಜನ ಇದ್ದಾರೆ. ಹಾ,
ಮೂರು.
ಇನ್ನೂರ ಹದಿನೇಳು, ಹದಿನೆಂಟು.
ಹದಿನೆಂಟು.
ಇಲ್ಲಿ ಉಳ್ಕೊಳ್ಳೋದು
ಆ ಕಡೆ ನಡ್ರಿ.
ಹಾಂ ಸರಿ.
ಯಾವ ಕ್ಲಾಸ್ ನೀವೆಲ್ಲ? ಏಯ್ತಾ? ಟೆಂತ್.
ಎಲ್ಲ ಕುತ್ಕೊಳ್ಳಿ.
ಎಷ್ಟು ಜನ ಇದ್ದೀರಿ? ಯಾ- ಯಾವ
ಇಲ್ಲ, ಈ ಕಡೆ ಬನ್ನಿ.
ಏನ್ ಬರೀತಾ ಇದ್ದೀರಿ? ಹರ್ಷವರ್ಧನ
ಯಾವ ಊರು?
ಚೆನ್ನಾಗಿ ಪಾಠ ಮಾಡ್ತಾರ? ಟ್ಯೂಷನ್ ಹೆಂಗ್ ಕೊಡ್ತಾರೆ ನೇಹ? ಚೆನ್ನಾಗಿದೆಯಾ ಕೋಚಿಂಗ್? ಸೂಪರ್. ಎಲ್ಲ ನೈನ್ತ್ನಲ್ಲಿ ಎಲ್ಲ ಪಾಸ್ ಆಗಿದ್ದೀರಾ? ಹಾ? ಹಾ. ಎಷ್ಟು ಜನ ಉಳ್ಕೊತೀರಿ? ಎಷ್ಟು ಜನ ಮನೆಗೆ ಹೊಟ್ಟೋಯ್ತೀರಿ? ಹಾ?
ಕೊಟ್ಟಿದ್ರು ಬೆಳಿಗ್ಗೆ?
ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ದೋಸೆ ಕೊಟ್ಟಿದ್ರು ಸರ್.
ದೋಸೆ, ಮಧ್ಯಾಹ್ನ?
ಮಧ್ಯಾಹ್ನ ಅನ್ನ ಸಾರು, ಮುದ್ದೆ ಮುದ್ದೆ ಅನ್ನ ಸಾರು.
ಮುದ್ದೆ ಅನ್ನ ಸಾರು.
ಉಪ್ಪಿನಕಾಯಿ, ಮಜ್ಜಿಗೆ.
ಹಾ?
ಮಜ್ಜಿಗೆ ಎಲ್ಲ ಕೊಟ್ಟಿದ್ರು.
ಮಜ್ಜಿಗೆ ಅನ್ನ.
ಪಾಯಸ.
ಯಾವ ಊರು ನಿಮ್ದು?
ಚಿಕ್ಕಬಳ್ಳಾಪುರ ಸರ್.
ಯೂನಿಫಾರ್ಮ್ ಎಲ್ಲ ಸರ್ಕಾರನೇ ಕೊಡ್ತದ?
Yes sir.
Time ಎಲ್ಲರೂ ಡಿಸ್ಟಿಂಕ್ಷನ್ ಫಸ್ಟ್ ಕ್ಲಾಸ್, ಒಬ್ಬರು ಮಾತ್ರ ಸೆಕೆಂಡ್ ಕ್ಲಾಸ್ ಬಂದಿದ್ದಾರೆ ಸರ್. ಎಲ್ಲರೂ ಫಸ್ಟ್ ಕ್ಲಾಸ್. ಸ್ಟೇಟ್ ರ್ಯಾಂಕಲ್ಲಿ ಎಂಟುನೂರು ಶಾಲೆಗಳಲ್ಲಿ ನಲವತ್ಮೂರನೇ ರ್ಯಾಂಕ್ ಇದೆ ಸರ್ ನಮ್ಮ ಶಾಲೆ.
ಸರ್ಪ್ರೈಸ್ ವಿಸಿಟ್ ಏನಾದ್ರು ಮಾಡಿದ್ರೇನಮ್ಮ?
ಡೈಲಿ ಇಲ್ಲೇ ಇರ್ತಾರೆ ಸರ್.
ಇಲ್ಲೇ ಇರ್ತೀರಾ? ನಿಮ್ಗೆ ರೆಸಿಡೆನ್ಸ್ ಇದೆಯಾ?
ಇಲ್ಲ ಸರ್, ಇಲ್ಲೇ ಹತ್ರದಲ್ಲೇ ಮನೆ. ಸ್ಟಾಫ್ ನರ್ಸ್ ಇಲ್ಲೇ ಉಳ್ಕೊಂಡು.
ಸರ್, ಇದು ಆ್ಯಕ್ಚುಲಿ
ರಾತ್ರಿ ಹೊತ್ತು ಬಂದು ವಿಸಿಟ್ ಮಾಡ್ತೀರಾ?
ರಾತ್ರಿ ರಾತ್ರಿ ಎಂಟೂವರೆವರೆಗೂ ಊಟ ಹಾಕಿಸಿ.
ಓದ್ತಾ ಇದ್ದಾರಾ ಇಲ್ವೋ ಅಂತ ನೋಡ್ತಾ ಇಲ್ಲೇ ಉಳ್ಕೊತಾ ಇದ್ದಾರಾ ಇಲ್ವೋ ಅಂತ ನೋಡ್ತಾ ಇದ್ದೀರಾ?
ಹಾಂ ಸರ್, ಎಲ್ಲರೂ.
ಎಲ್ಲರೂ ಉಳ್ಕೋತಾರ?
ಹೌದು ಸರ್, ಎಲ್ಲರೂ ಇಲ್ಲೇ ಉಳ್ಕೊತಾರೆ.
ಹಾ, ನಿಮ್ಗೆಲ್ಲ
ಹಾಸಿಗೆ, ಪಿಲ್ಲೋಸ್ ಎಲ್ಲ ಬಂದಿದೆ.
ಹಾಸಿಗೆ,
ಟೇಬಲ್ಸ್, ಟೇಬಲ್.
ಈವ್ನಿಂಗ್ ಟೈಮ್ಸ್ ಟೂಟರ್ ಇದಾರೆ ನಮ್ಮ.
ಹಾಂ ಸರ್, ನಮ್ಮಲ್ಲೇ ಟೀಚರ್ಸ್ಗಳು ಎಸ್
ಎಲ್ಲ ಲಾಸ್ಟ್ ಇಯರ್.
ಇಂಗ್ಲೀಷ್.
ಅಲ್ಲೇ ರೀ, ಅಲ್ಲೇ ರೀ ಸರ್, ಅಲ್ಲೇ ರೀ.
ಬಿ ಎಡ್ ಮಾಡಿದ್ಯಾ?
ಹಿಂದಿ ಹಿಂದಿ
ಹಿಂದಿ ಸಬ್ಜೆಕ್ಟ್ ಡಾಕ್ಟರೇಟ್ ಮಾಡಿದ್ದೀನಿ.
ಡಾಕ್ಟರೇಟ್.
ಇವರು ಒಳ್ಳೆ ಕವಿ ಸರ್, ಇವರು.
ಸುಮಾರು ಪುಸ್ತಕಗಳೆಲ್ಲ ಬರೆದಿದ್ದಾರೆ.
ಒಳ್ಳೆ ಪೊಯೆಟ್ ಸರ್ ಇವರು.
ಪೊಯೆಟ್.
ಹಿಂದಿಯಿಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತಾರೆ, ಕನ್ನಡದಿಂದ ಇಂಗ್ಲೀಷ್ ಟ್ರಾನ್ಸ್ಲೇಟ್.
ಕನ್ನಡದಲ್ಲಿ ಮಾಡಿರೋದ?
ಹೌದು ಸರ್, ತಮ್ಮ ಪೀರಿಯಡಲ್ಲೇ ನಾನು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಸದಸ್ಯ ಇದ್ದೆ sir.
Last term, last term.
Last term.
Bhandari sir.
ನೀವು ನಿಮಗೆಲ್ಲ ವ್ಯಾಕರಣ ಹೇಳ್ಕೊಟ್ಟಿದ್ದಾರೆ ಕನ್ನಡ?
ಏನು?
ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಕನ್ನಡ ಸಂಧಿ.
ಸಂಸ್ಕೃತ ಸಂಧಿ.
ಹಾ, ಕನ್ನಡ ಮತ್ತು ಸಂಸ್ಕೃತ ಸಂಧಿ, ಸ್ವರ ಸಂಧಿ, ವ್ಯಂಜನ ಸಂಧಿ. ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ?
ನಲವತ್ತೊಂಬತ್ತು.
ನಲವತ್ತೊಂದು. ಅದರಲ್ಲಿ ಯೋಗವಾಹ ಅಂದ್ರೆ ಗೊತ್ತಾ? ಏನು ಯೋಗವಾಹ ಅಂದ್ರೆ?
ಯೋಗವಾಹಗಳು ಎರಡು, ಅನುಸ್ವಾರ, ವಿಸರ್ಗ.
ಅನುಸ್ವಾರ, ವಿಸರ್ಗ.
ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಅಂತ ಕರಿತೀವಿ. ವ್ಯಂಜನಗಳು?
ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನ.
ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟಿದಾವು?
ಮೂವತ್ನಾಲ್ಕು.
ಆ?
ಮೂವತ್ನಾಲ್ಕು.
ಮೂವತ್ನಾಲ್ಕು. ಅದರಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂದ್ರೆ ಗೊತ್ತಾ?
ವರ್ಗೀಯ ಇಪ್ಪತ್ತೈದು, ಅವರ್ಗೀಯ ಒಂಬತ್ತು.
ಆ?
ವರ್ಗೀಯ ಇಪ್ಪತ್ತೈದು, ಅವರ್ಗೀಯ ಒಂಬತ್ತು.
ಆ, ವ್ಯಂಜನಗಳಲ್ಲಿ ಆ, ಯಾಕೆ ಕವರ್ಗ ಅಂತ ಯಾಕೆ ಕರಿತೀವಿ?
ಕವರ್ಗ.
ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಕವರ್ಗ ಅಂತ ಯಾಕೆ ಕರಿತೀವಿ?
ಅಣ್ಣ ಒಂಚೂರು ಕ್ಯಾಮ್ರಾ ಹಿಂದೆ ತಗೋ. ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ ತಗೋ.
ಹೇಳಿ ಹೇಳಿ, ಕರೆಕ್ಟ್ ಹೇಳಿ.
ಹೇಳಲ್ಲ
ಕ ಕವರ್ಗ ಅಂದರೆ
ನೀನು. ಪಾಠ ಮಾಡಕ್ ನೀನು ಏನ್ ಪಾಠ ಮಾಡುತ್ತೀಯ ಅಲ್ಲಿ ಹೋಗಿ? ಆ? ಅಲ್ವಾ? ಹಾ, ಎಸ್ ಎಲ್ ಸಿ ಮಾತ್ರ
ಸ್ವಲ್ಪ ಭಯ ಬೀಳ್ತಿದ್ದಾರೆ ಸರ್, ನಿಮ್ಮ ಎದುರುಗಡೆ ಹೇಳಕ್ ಸ್ವಲ್ಪ ಭಯ ಬೀಳ್ತಿದ್ದಾರೆ. ಎಲ್ಲ ಚೆನ್ನಾಗಿ ಓದ್ತಾರೆ ಸರ್ ಮಕ್ಕಳು.
ಯಾವ ಊರಮ್ಮ ನಿಂದು?
ಕವರ್ಗ ಅಂತಂದ್ರೇನು?
ಬಿಜಾಪುರ. ಬಿಜಾಪುರ.
ಬಿಜಾಪುರ ನಮ್ಮ
ಬಿಜಾಪುರ.
ಕ ಖ ಆ? ಅಲ್ಪ ಪ್ರಾಣ ಮಹಾಪ್ರಾಣ ಅಂದ್ರೇನು?
ಸರ್
ಅಲ್ಪ ಪ್ರಾಣ ಅಂದರೆ ಕಡಿಮೆ ಉಚ್ಚ ಉಚ್ಚ
ಸರ್ ಕಡಿಮೆ ಉಸಿರಿನಿಂದ
ಅಲ್ಪ ಪ್ರಾಣ ಮಹಾಪ್ರಾಣ ಅಂದ್ರೇನು?
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಟ್ಟ ಅಕ್ಷರಗಳನ್ನು ಅಲ್ಪ ಪ್ರಾಣ ಅಂತಾರೆ ಸರ್.
ಆ.
ಜಾಸ್ತಿ ಉಸಿರಿಂದ ಉಚ್ ಉಚ್ಚರಿಸಿದ್ರೆ ಅದನ್ನು ದೀರ್ಘ ಅಕ್ಷರ.
ಯಾವ್ಯಾವ ಅಲ್ಪ ಪ್ರಾಣಗಳು ಮಹಾಪ್ರಾಣಗಳು?
ಸರ್, ಒಂದು ಮತ್ತು ಮೂರನೇ ಅಕ್ಷರ ಅಲ್ಪ ಪ್ರಾಣ, ಎರಡು ಮತ್ತು ನಾಲ್ಕು ದೀರ್ಘ.
ಹ್ರಸ್ವ ಸ್ವರ ದೀರ್ಘ ಸ್ವರ ಅಂದ್ರೆ ಗೊತ್ತಾ?
Yes sir.
ಏನು ಹ್ರಸ್ವ ಸ್ವರ ಅಂದ್ರೆ?
ಹ್ರಸ್ವ ಸ್ವರ ಅಂದ್ರೆ ಅ.
ರಮೇಶಣ್ಣ, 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 ಲೈಟ್ ಲೈಟ್ ಆಫ್ ಮಾಡು, ಲೈಟ್ ಆಫ್
ಒಂದು ಮಾತ್ರ ಕಾಲದಲ್ಲಿ
ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ
ಮಾಡು.
ಪದ.
ಹ್ರಸ್ವ ಹ್ರಸ್ವ ಸ್ವರ ಎಂದು.
ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ. ಅಂಕಲ್, ಒಂಚೂರು ಹಿಂದೆ.
ಸರ್ ಗೊತ್ತು ಸರ್, ಗೊತ್ತು.
ಹಳ್ಳಿಗಾಡಿನ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್.
ಬಡ ಪ್ರತಿಭಾವಂತ.
ಎಲ್ಲ ಚೆನ್ನಾಗಿ ಓದಿ.
ಶೇಖಂಡ್ ಶೇಖಂಡ್.
ಏ ಇಲ್ಲಿ ಏ, ಎಲ್ಲ ಹುಡುಗರು ಅಲ್ಲಿ ಕರೀರಿ.
ಆಲ್.
ಹಾಂ ಹಾಂ, ಕರೆಕ್ಟ್.
ಎಲ್ಲ ಕ್ಲಾಸ್ ಎಲ್ಲ ಹೊರಗಡೆ ಕೊಡಿ.
ಹಿಂದೆ ಬನ್ರಿ. ಒಂದು ನಿಮಿಷ, ನಾನು ಸಿಗಲ್ಲ.
ಮುಂದೆ ಬಾಣ.